ಇನ್ನು ಸರಿಗಮಪ ವೇದಿಕೆಯಲ್ಲಿ ಇದ್ದಂಥ ಅದ್ಭುತವಾದಂಥ ಕಲಾವಿದೆ ನಟಿ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಹೌದು, ಸರಿಗಮಪ ವೇದಿಕೆಯಲ್ಲಿ ಆಗಿರುವಂಥ ಒಳ್ಳೆಯ ಹೆಸರು ಮಾಡಿದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ವಿಚಾರ ಕೇಳಿದಂಥ ಅರ್ಜುನ್ ಜನ್ಯ, ವಿಜಯ್ ಪ್ರಕಾಶ್ ಮತ್ತು ಹಂಸಲೇಖ ಅವರೆಲ್ಲರೂ ಕೂಡ ಗಮನ ಮಿಡಿದಿದ್ದಾರೆ. ಹಾಗಾದ್ರೆ ಯಾರಿದು ನಟಿ ಅಂತ ನೋಡೋಣ ಬನ್ನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸರಿಗಮಪ ವೇದಿಕೆಯಲ್ಲಿ ಬಡ ಕುಟುಂಬದಿಂದ ಬಂದಂಥ ಅದ್ಭುತವಾದಂಥ ಕಲಾವಿದೆ ಅಂದರೆ ಅದು ಮಂಜಮ್ಮ ಅವರು. ಮಂಜಮ್ಮ ಅವರು ಈಗ ತೀವ್ರವಾದ ಅನಾರೋಗ್ಯದಿಂದ ಈಗ ಕೊನೆ ಸೆಳೆದಿದ್ದಾರೆ. ಸರಿ, ಬೆಂಗಳೂರಿನಲ್ಲಿ ಒಂದು ಆಸ್ಪತ್ರೆಯಲ್ಲಿ ಒಂದು ತಿಂಗಳು ಸತತವಾಗಿ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದರು ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಆದರೆ ಇಷ್ಟು ಚಿಕಿತ್ಸೆ ಪಡೆಯುತ್ತಿದ್ದರೂ ಸಹ ಅವರಿಗೆ ತೀವ್ರವಾದ ಅನಾರೋಗ್ಯಕ್ಕೆ ಉಂಟಾಗಿದೆ ಅಂತ ಕೂಡ ಈಗ ಸದ್ಯಕ್ಕೆ ಬರ್ತಿರುವಂಥ ಮಾಹಿತಿಗಳು. ಹೌದು, ತೀವ್ರವಾದ ಅನಾರೋಗ್ಯ ಉಂಟಾಗಿ ಒಂದು ತಿಂಗಳ ಚಿಕಿತ್ಸೆ ಪಡೆಯುತ್ತಿದ್ದರೂ ಸಹ ಅವರಿಗೆ ಖರ್ಚು ಮಾಡೋಕ್ಕೆ ಕೂಡ ಹಣ ಇಲ್ಲದೆ ಸಾಕಷ್ಟು ಸಮಸ್ಯೆಗಳು ಎದುರಿಸಬೇಕಾದ ಬಂತು. ಹೌದು, ಸಾಕಷ್ಟು ಜನಕ್ಕೆ ಸಹಾಯವನ್ನು ಕೇಳಿದಂತೆ ಯಾರು ಕೂಡ ಸಹಾಯವನ್ನು ಮಾಡಲಿಲ್ಲ. ಸರಿಗಮಪ ವೇದಿಕೆಯಲ್ಲಿ ಇದ್ದಂಥವ್ರು ಕೂಡ ಸಹಾಯವನ್ನು ಮಾಡಲಿಲ್ಲ ಅಂತ ಕೂಡ ಅವರು ಹೇಳ್ಕೊಂಡು ಕಣ್ಣೀರು ಕೂಡ ಹಾಕುತ್ತಾರೆ. ಮಂಜಮ್ಮ ಅವರ ತಂಗಿಯವರು ಸದ್ಯಕ್ಕೆ ಮಂಜಮ್ಮ ಅವರು ಯಾರ ಆರ್ಥಿಕ ನೆರವು ಸಿಗದಲೆ ಅವರಿಗೆ ಸರಿಯಾದ ರೀತಿ ಟ್ರೀಟ್ಮೆಂಟ್ ಕೊಡ್ಸೋಕ್ಕೂ ಕೂಡ ಹಣವಿಲ್ಲದೆ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಹಾಗಾದರೆ ನೀವು ಕೂಡ.